ಕಡು ಬಡವರ ಅನ್ನವನ್ನ ಕಸ್ಕೊಳ್ಳುವಂತ ಕೆಲಸ ಈ ಬಿ ಪಿ ಎಲ್ ಕಾರ್ಡ್ ರದ್ದಾತಿದೆ. ಈಗ ನಾವು ನೋಡಿದ್ವಿ, ಅತ್ಯಂತ ಕಟ್ಕಡೆ, ಅತ್ಯಂತ ಸ್ಲಮ್ನಲ್ಲಿರುವಂತ ಒಂದು ಮನೆಯಲ್ಲಿ ಒಬ್ರು ವಾಸ ಮಾಡೋಕ್ಕಾಗಲ್ಲ, ಅಂಥದ್ರಲ್ಲಿ ಏಳು ಎಂಟು ಜನ ಇದ್ದಾರೆ. ಯಾವುದೇ ಸರ್ಕಾರಿ ಕೆಲಸ ಇಲ್ಲ, ಯಾವ ಕೆಲಸನೂ ಇಲ್ಲ, ಮನೆ ಕೆಲಸ ಮಾಡ್ಕೊಂಡಿರೋರು ತಿಂಗಳಿಗೆ ಮೂರ್ ಸಾವಿರ ಎರಡ್ ಸಾವಿರ ತಗೊಳ್ಳೋರ ಬಿ ಪಿ ಎಲ್ ಕಾರ್ಡ್ ರದ್ದಾಗಿದೆ. ಮಾತೆತ್ತಿದ್ರೆ ಮಂತ್ರಿಗಳು, ಮುಖ್ಯಮಂತ್ರಿಗಳು I T ಮತ್ತು ಸರ್ಕಾರಿ ನೌಕರರು ಅಂತ, ಇವರು ಸರ್ಕಾರಿ ನೌಕರರ I T ಕಟ್ತಾರ, ಜಿ ಎಸ್ ಟಿ ಕಟ್ತಾರ. ಕೆಳಗಡೆ ನಡೀತಿರುವಂತ ಸತ್ಯನೇ ಬೇರೆ, ಮಂತ್ರಿಗಳು ಮುಖ್ಯಮಂತ್ರಿಗಳು ಹೇಳ್ತಿರೋದೇ ಬೇರೆ. ಒಂದು ಜನ ವಿರೋಧಿ, ಬಡವರ ವಿರೋಧಿ, ರೈತ ವಿರೋಧಿ ಸರ್ಕಾರ ನಾನು ನೋಡೇ ಇಲ್ಲ. ಬಡವರ ತುತ್ತನ್ನ ಕಸ್ಕೊಂಡಿದ್ದಾರೆ, ಬಡವರ ಅನ್ನವನ್ನ ಕಸ್ಕೊಂಡಿದ್ದಾರೆ. ಈ ಬಡವರ ಶಾಪ ಈ ಸರ್ಕಾರಕ್ಕೆ ತಟ್ಟದೆ ಹೋಗೋದಿಲ್ಲ. ಇದರ ವಿರುದ್ಧ ಜನ ಆಂದೋಲನ ನಾವು ಮಾಡೇ ಮಾಡ್ತೀವಿ. ಜನರೇ ಇವತ್ತು ಜಾಗೃತ ಆಗಿದ್ದಾರೆ, ಜನರೇ ಈ ಸರ್ಕಾರ ತಿರುಗಿ ಬಿದ್ದಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಆದೇಶ ಕೊಟ್ಟಿದ್ದಾರೆ, ಇದನ್ನು ನಾವು ಜಾರಿ ಮಾಡೋದಕ್ಕೆ ತೀರ್ಮಾನ ಮಾಡು. ಅಧಿಕಾರಿಗಳು ಈಗಾಗಲೇ ನಾವು ಬೆಳಗ್ಗೆ ಹತ್ತು ಗಂಟೆಯಿಂದ ತೀರ್ಮಾನ ಮಾಡಿದ್ದೀವಿ. ಮತ್ತೆ ಎ ಪಿ ಎಲ್ ಅವರು ಯಥಾಸ್ಥಿತಿಯಲ್ಲೇ ಇರ್ತಾರೆ. ಯಾರ್ಯಾರು ಬಿ ಪಿ ಎಲ್ಲಲ್ಲಿದ್ದವರು ಎ ಪಿ ಎಲ್ಗೆ ಹೋಗಿದ್ದಾರೆ, ಯಾರಿಗೆ ನಿನ್ನೆ ಮೊನ್ನೆ ಎಲ್ಲ ಮಾಧ್ಯಮದ ಮುಂದೆ ಹೋಗಿ ನಮಗೆ ಕಾರ್ಡ್ ಇಲ್ಲ, ನಮ್ಮ ಮನೆಯಲ್ಲಿ ಗಂಡಸರಿಲ್ಲ, ನಮ್ಮ ಮನೆಯಲ್ಲಿ ದುಡಿಯೋರಿಲ್ಲ, ನಮಗೆ ಕಾರ್ಡ್ ನಿಲ್ಲಿಸಿದ್ದಾರೆ ಅಂತ ಹೇಳಿ ಎಲ್ರಿಗೂ ಕೂಡ ಲಾಗಿನ್ಗೆ ವಾಪಸ್ ತಂದು ಒಂದು ವಾರದಲ್ಲಿ ಅದನ್ನೆಲ್ಲ ಕರೆಕ್ಟ್ ಮಾಡಿ ಮತ್ತೆ ಅವರೆಲ್ರಿಗೂ ಅಕ್ಕಿ ಕೊಡ್ತೀವಿ. ಯಾರ್ಯಾರು ಹಿಂದೆ ಬಿ ಪಿ ಎಲ್ಲಲ್ಲಿದ್ದರು ಅವರೆಲ್ರಿಗೂ ಮತ್ತೆ ಅಕ್ಕಿ ಸಿಕ್ಕುವಂಥ ಕೆಲಸ ಮಾಡ್ತೀವಿ. ಎ ಪಿ ಎಲ್ ಅವರು ಯಾರ್ಯಾರಿದ್ದಾರೆ ಅವರು ಅಲ್ಲೇ ಇರ್ತಾರೆ, ಅವರ ಕಾರ್ಡ್ ಯಾವುದು ರದ್ದು ಮಾಡೋದಿಲ್ಲ.